ವಿಜಯನಗರ ಜಿಲ್ಲೆ ಹಡಗಲಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳಗೆ ಬೆಲೆ ಇಳಿಕೆ ಕಂಡುಬಂದಿದ್ದು, ಪ್ರಸಕ್ತ ಸಾಲಿನ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯಡಿ ಎಫ್ಎಕ್ಯೂ ಗುಣಮಟ್ಟದ ಮೆಕ್ಕೆಜೋಳ ಖರೀದಿಗೆ ರೈತರ ನೋಂದಣಿ ಕಾರ್ಯಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು ಸಿದ್ದಪ್ಪ ಹೊಸ್ಮನಿ ಮತ್ತು ಎಪಿಎಂಸಿ ಕಾರ್ಯದರ್ಶಿ ತಿಮ್ಮಪ್ಪ ನಾಯಕ ಹಾಗೂ ಪ್ರಧಾನ ಕಾರ್ಯದರ್ಶಿ ಶಿವರಾಜ್ ಎಂ ಹೊಳಗುಂದಿ, ಮಂಜುನಾಥ್ ಅಂಚಿಪುರ, ಅಧ್ಯಕ್ಷರು ಮಂಜುನಾಥ್ ಕೆ ಚಾಲನೆ ನೀಡಿದರು. ಹೂವಿನ ಹಡಗಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಪ್ರಾಂಗಣದಲ್ಲಿ ಚಾಲನೆ ನೀಡಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು ಸಿದ್ದಪ್ಪ ಹೊಸ್ಮನಿ ಮಾತನಾಡಿ, ಸರ್ಕಾರದ ಆದೇಶದನ್ವಯ ಪ್ರಸಕ್ತ ಸಾಲಿನ ಮುಂಗಾರು ಹಂಗಾಮಿಗೆ ಮೆಕ್ಕೆಜೋಳವನ್ನು ಎಪಿಎಂಸಿ ಮಾರುಕಟ್ಟೆಗಳಲ್ಲಿ ಆಗುವ ವಹಿವಾಟಿನ ಧಾರಣೆಯ ಆಧಾರದ ಮೇಲೆ ರೈತರಿಗೆ ಬೆಲೆ ವ್ಯತ್ಯಾಸದ ಮೊತ್ತವನ್ನು ಡಿಬಿಟಿ ಮುಖಾಂತರ ಬ್ಯಾಂಕ್ ಖಾತೆಗೆ ಪಾವತಿಸಲಾಗುತ್ತದೆ ಎಂದು ತಿಳಿಸಿದರು. ಮಾರುಕಟ್ಟೆ ಮಧ್ಯಪ್ರವೇಶದ ದರ ಪ್ರತಿ ಕ್ವಿಂಟಾಲ್ಗೆ ಗರಿಷ್ಠ ಎರಡು ಸಾವಿರದ ನೂರೈವತ್ತು ರುಗಳನ್ನು ನಿಗದಿಪಡಿಸಿದೆ. ಪ್ರತಿ ಎಕರೆಗೆ ಹನ್ನೆರಡು ಕ್ವಿಂಟಾಲ್ನಂತೆ ಫ್ರೂಟ್ಸ್ ತಂತ್ರಾಂಶದಲ್ಲಿ ಲಭ್ಯವಾಗುವ ರೈತರು ಹೊಂದಿರುವ ಜಮೀನಿನ ವಿಸ್ತೀರ್ಣಕ್ಕನುಗುಣವಾಗಿ ಗರಿಷ್ಠ ಐವತ್ತು ಕ್ವಿಂಟಾಲ್ಗೆ ಮಿತಿಗೊಳಿಸಲಾಗಿದೆ. ಮಾರುಕಟ್ಟೆ ಧಾರಣೆ ಪ್ರತಿ ಕ್ವಿಂಟಾಲ್ಗೆ ಸಾವಿರದ ಒಂಬೈನೂರು ರೂಪಾಯಿ ಅಥವಾ ಅದಕ್ಕಿಂತ ಕಡಿಮೆ ದರದಲ್ಲಿ ಮಾರಾಟವಾದರೆ ಪ್ರತಿ ಕ್ವಿಂಟಾಲ್ಗೆ ಗರಿಷ್ಠ ಇನ್ನೂರ ಐವತ್ತು ರುಗಳಂತೆ ಪಾವತಿಸಲಾಗುತ್ತದೆ. ಮಾರುಕಟ್ಟೆ ಧಾರಣೆ ಪ್ರತಿ ಕ್ವಿಂಟಾಲ್ಗೆ ಸಾವಿರದ ಒಂಬೈನೂರ ಐವತ್ತು ರುಗಳಂತೆ ಮಾರಾಟವಾದಲ್ಲಿ ವ್ಯತ್ಯಾಸದ ಮೊತ್ತ ಎರಡು ನೂರು ರುಗಳನ್ನು ಪ್ರತಿ ಕ್ವಿಂಟಾಲ್ಗೆ ಪಾವತಿಸಲಾಗುತ್ತದೆ. ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರ ರುಗಳಂತೆ ಮಾರಾಟವಾದಲ್ಲಿ ವ್ಯತ್ಯಾಸದ ಮೊತ್ತ ನೂರೈವತ್ತು ರುಗಳಂತೆ ಪ್ರತಿ ಕ್ವಿಂಟಾಲ್ಗೆ ಪಾವತಿಸಲಾಗುತ್ತದೆ. ಕ್ವಿಂಟಾಲ್ಗೆ ಎರಡು ಸಾವಿರದ ನೂರು ರುಗಳಂತೆ ಮಾರಾಟವಾದಲ್ಲಿ ವ್ಯತ್ಯಾಸದ ಮೊತ್ತ ಐವತ್ತು ರುಗಳಂತೆ ಪಾವತಿಸಲಾಗುತ್ತದೆ. ಮಾರುಕಟ್ಟೆ ಧಾರಣೆ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರದ ನೂರೈವತ್ತು ರು ಅಥವಾ ಅದಕ್ಕಿಂತ ಹೆಚ್ಚಿನ ದರದಲ್ಲಿ ಮಾರಾಟವಾದಲ್ಲಿ ಯೋಜನೆಯ ವ್ಯಾಪ್ತಿಗೆ ಒಳಪಡುವುದಿಲ್ಲವೆಂದು ವಿವರಿಸಿದರು. ಎಪಿಎಂಸಿ ಕಾರ್ಯದರ್ಶಿ ತಿಮ್ಮಪ್ಪ ನಾಯಕ ಮಾತನಾಡಿ, ಈಗಾಗಲೇ ಎಥನಾಲ್ ಉತ್ಪಾದನೆಗಾಗಿ ಹಾಗೂ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಲಕ್ಕೆ ಅವಶ್ಯವಿರುವ ಮೆಕ್ಕೆಜೋಳ ಪೂರೈಕೆ ಮಾಡಿರುವ ರೈತರಿಗೆ ಈ ಯೋಜನೆ ಅನ್ವಯವಾಗುವುದಿಲ್ಲ. ಸದರಿ ಯೋಜನೆಯ ಅನುಷ್ಠಾನ ಅವಧಿಯು ಮೆಕ್ಕೆಜೋಳ ಉತ್ಪನ್ನದ ಮೊದಲ ವಹಿವಾಟು ಯುಎಂಪಿ ತಂತ್ರಾಂಶದಲ್ಲಿ ಆಗುವ ದಿನಾಂಕದಿಂದ ಒಂದು ತಿಂಗಳ ಅವಧಿಯವರೆಗೆ ಚಾಲ್ತಿಯಲ್ಲಿರುತ್ತದೆ ಎಂದರು. ಈ ಯೋಜನೆಯ ಪ್ರಯೋಜನ ಪಡೆಯಲು ಹೂವಿನ ಹಡಗಲಿ ಎಲ್ಲ ರೈತ ಬಾಂಧವರು ನೋಂದಣಿ ಸ್ಥಳಗಳಲ್ಲಿ ಆಧಾರ್ ಕಾರ್ಡ್, ಫ್ರೂಟ್ಸ್ ಗುರುತಿನ ಸಂಖ್ಯೆಯೊಂದಿಗೆ ಎನ್ಇಎಂಎಲ್ ತಂತ್ರಾಂಶದಲ್ಲಿ ಬಯೋಮೆಟ್ರಿಕ್ ಮೂಲಕ ನೋಂದಣಿ ಮಾಡಿಸಿಕೊಂಡು ಎಪಿಎಂಸಿ ಮಾರುಕಟ್ಟೆ ಪ್ರಾಂಗ ಯುಎಂಪಿ ವೇದಿಕೆಗಳಲ್ಲಿ ಮೆಕ್ಕೆಜೋಳ ಮಾರಾಟ ಮಾಡಲು ಹಡಗಲಿ ತಾಲೂಕಿನ ಎಲ್ಲ ರೈತರಲ್ಲಿ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರು ಫಕೀರಪ್ಪ ಬಾವಿಹಳ್ಳಿ ಮತ್ತು ದೇವೇಂದ್ರಪ್ಪ ದುರ್ಗಪ್ಪ ಗಣಿಸಬ್, ಫಕೀರಪ್ಪ ಡೊಳ್ಳಿನ, ಗುರು ಬಸವರಾಜ್, ಕೆ ಹನುಮಂತಪ್ಪ ಇನ್ನು ಮುಂತಾದವರು ಇದ್ದರು. ವರದಿ ರಮೇಶ್, ಸಂಪಾದಕರು, Hampi Dwani News.
ಎರಡು ಸಾವಿರದ ಇಪ್ಪತ್ತಾರು ಸರ್ಕಾರ ಎರಡು ಸಾವಿರದ ಒಂದೂರ ಐವತ್ತು ಘೋಷಣೆ ಮಾಡಿದೆ. ಆ ಆ ಯೋಜನೆ ಕುರಿತು ಎ ಪಿ ಎಂ ಸಿ ಕಾರ್ಯದರ್ಶಿಗಳು ಆ, ವಿವರವಾಗಿ ಹೇಳುತ್ತಾರೆ, ಹೇಳಿ ಸರ್.
ಹಡಗಲಿ ತಾಲೂಕಿನಲ್ಲಿ ಇರುವ ಎಲ್ಲ ರೈತರದ್ದು ನಾವು ಹಡಗಲಿ ಎ ಪಿ ಎಂ ಸಿ ಒಳಗಡೆ ನೋಂದಣಿ ಮಾಡ್ತಾ ಇದ್ದೀವಿ. ರೈತ ನೋಂದಣಿ ಮಾಡೋದಕ್ಕೋಸ್ಕರ ಅವ್ರದ್ದು ಪಾಣಿ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಉಳ್ಳ ಒಂದು ಎಫ್ ಐ ಡಿ ತೊಗೊಂಬರ್ಬೇಕು. ಆ ಫ್ರೂಟ್ಸ್ I D ಮುಖಾಂತರ ನಿಮ್ಮ ತಂಬು ಕೊಟ್ಟರೆ ನೋಂದಣಿ ಆಗುತ್ತೆ. ಒಬ್ಬ ರೈತರಿಗೆ ಒಂದು ಎಕರೆಗೆ ಹನ್ನೆರಡು ಕ್ವಿಂಟಲ್ ಅಂತೆ ಐವತ್ತು ಕ್ವಿಂಟಲ್ ಗರಿಷ್ಠವಾಗಿ ಖರೀದಿ ಮಾಡ್ತಾ ಇದೆ ಗೌರ್ಮೆಂಟು. ನೀವು ಪ್ರೊಕ್ಯೂರ್ಮೆಂಟ್ ಮಾಡೋದಕ್ಕೆ ಈಗ ಈ ಪ್ರೊಕ್ಯೂರ್ಮೆಂಟ್ಗೋಸ್ಕರ ನಿಮ್ಮ ಉತ್ಪನ್ನನ ಎ ಪಿ ಎಂ ಸಿ ಪ್ರಾಂಗಣಕ್ಕೆ ತಗೊಂಡು ಬರ್ಬೇಕು. ಎ ಪಿ ಎಂ ಸಿ ಪ್ರಾಂಗಣದಲ್ಲಿ ತಗೊಂಡು ಬಂದಾಗ ನಾವು ಒಂದು ಗೇಟ್ ಎಂಟ್ರೆನ್ಸ್ ಸ್ಲಿಪ್ ಅಂತ ಕೊಡ್ತೇವೆ. ಅದರಲ್ಲಿ ನೀವು ನಿಮ್ಮ ಹೆಸರು, ನಿಮ್ಮ ಊರ ಹೆಸರು, ಎಷ್ಟು ಕ್ವಿಂಟಲ್ ತಂದಿರಿ, ಆ, ಏನು ಎಂತ ಅಂತ ಅದ್ರಲ್ಲಿ ದಾಖಲಾತಿ ಆಗುತ್ತೆ. ತದನಂತರ ಏನಾಗುತ್ತೆ ಅಂದರೆ, ನೀವು ತಂದ ಮೇಲೆ ಆ ಟ್ರೇಡರು ಇಲ್ಲಿ ಬಂದು ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕೆ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಅದೇನು ಡಿಫ್ರೆನ್ಸ್ ಅಮೌಂಟ್ ಏನಿದೆ ಅಲ್ವಾ, ಈ ಆನ್ಲೈನ್ ಸಿಸ್ಟಮಲ್ಲಿ ನೋಂದಣಿ ಆಗಿದ್ದು ಅವರು ನಮ್ಮಲ್ಲಿ ಪಟ್ಟಿ ಕೊಟ್ಟು ಎಂಟ್ರಿ ಆಗಿದ ತಕ್ಷಣ ನೆಕ್ಸ್ಟ್ ಡೇನೆ ರೈತರ ಅಕೌಂಟಿಗೆ ಅದು ಟೂ ಫಿಫ್ಟಿ ರುಪೀಸ್ ಏನು ಗೌರ್ಮೆಂಟ್ ಕೊಡ್ತಾ ಇದೆ ಸರ್ಕಾರದ, ಅದು ಒಂದು ಕ್ವಿಂಟಲ್ಗೆ ಏಳ್ನೂರ ಐವತ್ತು ರೂಪಾಯಿ ಅಂತ ರೈತನಿಗೆ ಡಿ ಬಿ ಟಿ ಪ್ರೊಸೆಸ್ ಆಗಿ ಆನ್ಲೈನಲ್ಲಿ ಅವ್ರ ಅಕೌಂಟಿಗೆ ಜಮಾ ಆಗುತ್ತೆ. ಇದು ಪ್ರೊಸೀಜರ್.
ಒಬ್ಬ ಒಬ್ಬ ರೈತರಿಂದ ಎಷ್ಟು ಇದು ಮಾಡಿ ಎಷ್ಟು ದಿನ?
ಒಬ್ಬ ರೈತರಿಂದ ಒಂದು ಎಕರೆಗೆ ಹನ್ನೆರಡು ಕ್ವಿಂಟಲ್, ಗರಿಷ್ಠ ಐವತ್ತು ಕ್ವಿಂಟಲ್.
ಒಂದು ಎಕರೆಗೆ ಎಷ್ಟು ದಿನ ಆದಮೇಲೆ ಖರೀದಿ ಮಾಡ್ತಾರೆ?
ಸರ್, ಖರೀದಿ ಮಾಡೋದಕ್ಕೆ ನಮಗೆ ನಿರ್ದೇಶನ ಬರ್ತದೆ.
ಹ್ಞೂ
ಈಗ ಗ್ರೇಡರ್ ಅಂತ ಒಬ್ರನ್ನ ಅಪಾಯಿಂಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಆ ಗ್ರೇಡರ್ ಬರ್ತಾರೆ. ಗ್ರೇಡರ್ ಬಂದು ಆ ಕ್ವಾಲಿಟಿ ಪಾಸ್ ಮಾಡಿದ ತಕ್ಷಣನೇ ನಾವು ಸ್ಟಾರ್ಟ್ ಮಾಡ್ತೀವಿ.
ಆತು ಬಿಡ, ಆಯ್ತು.
ಅಂದಾಜು ಒಂದು ಎಂಟು ಹತ್ತು ದಿವಸದೊಳಗಡೆ ಚಾಲು ಮಾಡ್ತೀವಿ.
ಅಷ್ಟೊತ್ತಿಗೆ ರೈತರ ಮಾಲ ಆಗ್ಬಿಡ್ತೈತಿ.
ಚೀಲ ತುಂಬ್ಕೊಂಡ ಬರ್ಬೇಕಾ ಏನು ಅಥವಾ?
ಆದಷ್ಟು ಬೇಗ
ಇಲ್ಲ,
ಸುರುಬ ತಂದಿಲ್ಲಿ
ಚಾಲು ಮಾಡ್ಬೇಕು.
ಚಾಲು ಮಾಡ್ತೀವಿ ಸರ್. ಈಗ ನಮಗೆ ಅರವತ್ತು ಜನ ಅರವತ್ತು ಜನ ನೋಂದಣಿ ಆಗಿದ್ದಾರೆ.
ಎಲ್ಲಾನ ಮಾಲ್ ಮತ್ತೆ ಫಂಗಸ್ ಇದ್ರೆ ವಾಪಸ್ ಗ್ರೇಡ್
ಅಲ್ಲ, ಈಗ ಏನಾಗ್ತದೆ ಸರ್ ಅಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಸ್ಟಾಫ್ ಇರೋದು ಇಲ್ಲಿ ಇಲ್ಲಿ ಒಬ್ರು ಇರ್ತಾರೆ, ನಾನು ಅಲ್ಲಿ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಇರ್ತೀನಿ.
ಇನ್ನೂರೈವತ್ತು ರೂಪಾಯಿ ಯಾಕೆ ಕೊಡೋಲ್ಲ ಬಿಡಾರ.
ಈ ಪ್ರೊಕ್ಯೂರ್ಮೆಂಟ್ ಆಗಿದ್ದು ಸಿಸ್ಟಮ್ ಅಲ್ಲಿ ಎಂಟ್ರಿ ಆಗದೆ ಹೋದ್ರೆ ಅವತ್ತಿನ ದಿನ ಲಾಸ್ ರೈತರಿಗೆ.
ಇನ್ನು ಇನ್ನು ಆರಂಗ ಕಾಯ್ಬೇಕು. ತರೋದು ಇರೋದು ಖರ್ಚು ಅಲ್ಲಿಂದ ಮತ್ತೆ ಹಾ.
ಮತ್ತೆ ನೆಕ್ಸ್ಟ್ ಡೇಗೆ ಮತ್ತೆ ಎಂಟ್ರಿ ಆಗಿ ಮತ್ತೆ ನೆಕ್ಸ್ಟ್ ಡೇಗೆ ಹೋಗ್ಬೇಕು.
ನಿಮ್ಮ ಮೈಯಾರ ಮಾತಾಡ್ಕೊಂಡು
ಹಾಗಾಗಿ
ಉಳಿತೈತೆ ಅನ್ನೋದೊಂದು ಆಸೆ.
ಆದಷ್ಟು ಬೇಗ.
ಹೌದಾ?
ಮಾಡ್ತೀವಿ ಸರ್.
ಇಪ್ಪತ್ತು ದಿನ ಆದ್ಮೇಲೆ ಲೇಟ್ ಆಗತ್ತೆ, ಯಾಕಂದ್ರೆ ಆಲ್ರೆಡಿ ಎಲ್ಲ ಈಗ ಮೂರು ತಿಂಗಳು ನಾಲ್ಕು ತಿಂಗಳು ಆದವು ಕಾಸುಗಳು.
ಕ್ವಿಂಟಲ್ ತಗೊಂಡ ಮತ್ತೆ ಒಂದ್ ಎಕರೆಗೆ ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಇಪ್ಪತ್ತೈದು ಹೆಚ್ಚು ಮಾಡಿ ಅಂತ ಹೇಳಿ ಅಲ್ಲಿ ಬಂದು ಬಿಡಪ್ ಕೊಡ್ತಾರ.
ಮತ್ತೆ ಈಗ ಇದ್ರೆ ಮತ್ತೆ ಇನ್ನೂ ಎಂಟು ದಿನ ಅಂದ್ರೆ ಲೇಟ್ ಆಗುತ್ತೆ. ಒಂದು ಎರಡು ದಿನದ ಒಳಗನ ಇದು ನೋಂದಣಿ ಆಗಿ ಎರಡು
ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ,
ಹನ್ನೆರಡು ಕ್ವಿಂಟಲ್ ಬರಪ್ಪ.
ದಿನಕ್ಕೆ ಖರೀದಿ ಮಾಡ್ತಾರೆ ಸರ್.
ಪ್ರಯತ್ನ ಮಾಡ್ತೀವಿ.
ಈಗ ರೈತರಿಗೆ ಅಮೌಂಟ್ ಎಷ್ಟು ದಿನಕ್ಕೆ ಬರುತ್ತೆ ಸರ್?
ನೆಕ್ಸ್ಟ್ ಡೇನೆ ಬೀಳ್ತದೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ.
ಆತ್ ಬಿಡ, ನಿನ್ನ ರೈತರ ತಗೊಂಡು ಏನ್
ಈಗ ಹತ್ತೊಂಬತ್ತು ನೂರು ರೂಪಾಯಿ ಏನಂತಾರಲ್ಲ, ಈಗ ಅಮೌಂಟ್ ಏನು ಹತ್ತೊಂಬತ್ತು ನೂರು ರೂಪಾಯಿ ಇದಕ್ಕೆ ಖರೀದಿದಾರ ಕೊಡ್ತಾರೆ ಏನು ಸ ಯಾರು ರೈತರು ಖರೀದಿದಾರ ಕೊಡ್ತಾರೆ?
ಖರೀದಿದಾರ ಕೊಡ್ತಾರೆ ಸರ್. ಈಗ ಹತ್ತೊಂಬತ್ ನೂರವರೆಗೆ ಖರೀದಿದಾರ ಪೇಮೆಂಟ್ ಮಾಡ್ತೀನಿ. ಹತ್ತೊಂಬತ್ ನೂರು ನಂತರ ಏನು ಏನು ಅಮೌಂಟ್ ಬರುತ್ತಲ್ಲ, ಆದ್ರೆ ಹತ್ತೊಂಬತ್ ನೂರ ಐವತ್ತೇನು ರೇಟ್ ಆಯ್ತು ಅನ್ಕೊಳ್ಳಿ, ಅವಾಗ ಎರಡು ಏಳ್ನೂರು ರೂಪಾಯಿ ಗೌರ್ಮೆಂಟ್ ಕೊಡ್ತದೆ. ಎರಡು ಸಾವಿರ ಆಯ್ತು ಅಂದ್ರೆ ನೂರ ಐವತ್ತು ಗೌರ್ಮೆಂಟ್ ಕೊಡ್ತದೆ. ಈ ತರ ಎರಡು ಸಾವಿರದ ಒಂದೂರ ಐವತ್ತುವರೆಗೆ ಮಾತ್ರನೇ ಅದು ಇದಿದೆ ಎಲಿಜಿಬಲ್ ಇದೆ
ಕೇಸ್ ಅಲ್ವಾ ನೀನು?
ಈಗ ಇದು ಫಂಗಸ್ ಬಂದರು ಮತ್ತೆ
ಮತ್ತೆ ನಡಿ, ಮತ್ತೆ ಏನ್ ಮಾಡೋದು ಕೇಳ.
ಸರ್. ಹದಿನಾಲ್ಕು percent moisture, one percent fungus, one percent other impurities ಅಂತೇಳಿ ನಮ್ಮಲ್ಲಿ ಪ್ಯಾರಾಮೀಟರ್ಸ್ ಮಾಡಿಟ್ಟಿದ್ದಾರೆ.
ಅದ problem ನಂದು ನಮ್ದು ಕೇಳ ತಡಿ ಶಕ ಇಲ್ಲಿ ಬಾರ ಇಲ್ಲಿ ಅವ್ರು sir ಕೇಳ್ತೀನಿ. ಏ ಅದೇನ್ ಬಿಡಪ್ಪ, ಮಚ್ಚಿ ಬಿಡ್ರಿ ಆತ, ಸಾಕತ್ತ, ಕೈ ಹಾಕಿ ಬಿಡ್ರಿ ಆತ.
ಆ ಪ್ಯಾರಾಮೀಟರ್ಸ್ ಪ್ರಕಾರ ಇದ್ರೆ ಮಾತ್ರನೇ ಅದು ಪ್ರೊಕ್ಯೂರ್ಮೆಂಟ್ ಆಗೋದು.
ಅದು ಆಗೋದಿಲ್ಲ ಬಿಡೋದಿಲ್ಲ.
ಆ ಪ್ಯಾರಾಮೀಟರ್ಸ್ ದಾಟಿದ್ರೆ ಮಾತ್ರ ಪ್ರೊಕ್ಯೂರ್ಮೆಂಟ್ ಆಗಲ್ಲ. ಆಸ್ it is ನಮ್ಮಲ್ಲಿ ಹೆಂಗ ಖರೀದಿ ಆಗುತ್ತೆ ಹಂಗೆ ಖರೀದಿ ಆಗುತ್ತೆ ಅಷ್ಟೇ.
ಬಾಣ ಆಗಿದ ಮೇಲೆ ಮುಗೀತಪ್ಪ.
ಸರ್, ಮತ್ತೆ ಇದು ಏನು ಕೆ ಜಿಗೆ ಕ್ವಿಂಟಲ್ಗೆ ಏನಾರು ಐದು ಕೆ ಜಿ ನಾಲ್ಕು ಕೆ ಜಿ?
ಇಲ್ಲ, ಆ ಥರ ಯಾವಿಲ್ಲ ಸರ್.
ಫುಲ್ ಸೂಟಿ.
ಇದೆ ನಾವು ಪ್ರೊಸೀಜರ್ ಪ್ರಕಾರ ಯಾವ್ದಿಲ್ಲ.
ಕೇಳೋದಿಲ್ಲ
ಇಲ್ಲಿ ಬಂತಂದ್ರೆ ಅವತ್ತಿಂದ ಅವತ್ತೇ ಪ್ರೊಕ್ಯೂರ್ಮೆಂಟ್ ಯಾವ ಒಂದ್ ಕೆಜಿ ನಿಮಗೆ ಕಸ ಕಡ್ಡಿ ಅಂತ ಏನ್ ಬರ್ತಾರೆ, ಅದು ಬಿಟ್ಟರೆ ಬೇರೆ ಯಾವ್ದು.
ಬಾರ ಇಲ್ಲಿ, ಬಾರ ಇಲ್ಲಿ,
ಪೈಸಾ ಎರಡು ಪೈಸೆ.
ಸರ.
ಪೈಸಾ ಗೀಸಾ ಇಲ್ಲ.
ಈಗ
ಪೈಸೆ ಇಲ್ಲ, ಯಾವಾಗೂ ನಾವು ಸ್ಟಾಪ್ ಮಾಡಿವಲ್ಲ ಸರ್.
ಪೈಸೆ ಇಲ್ಲ, ಗೌರ್ಮೆಂಟ್ ಪ್ರೋಸೆಸ್.
ಇದನ್ನ ಅಲ್ಲಿ ಸಿಸ್ಟಮ್ನಾಗ ಇಪ್ಪತ್ತು ಇನ್ನೂರ ಇಪ್ಪತ್ನಾಲ್ಕು ಸರ್ವೆ ನಂಬರ್.
ಇಲ್ಲ. ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಎಲ್ಲ ಪೂರ ಬರಲಿ, ಟೇಬಲ್ ಸಮೇತ ಬರಲಿ.
ಎಂಟ್ರಿ ಆಗಲ್ಲ, ಬರ್ಬೇಕಷ್ಟೇ ಇಲ್ಲಿ ಕೆಳಗಿಂದ.
ಸ್ವಲ್ಪ ಮುಂದಕ್ಕೆ ಸರ್.
ಕೆಳಗಿಂದ ಕ್ಯಾ ಇದು.
ಬರಂತ ಬರಂತ ಕಂಪ್ಯೂಟರ್ ಬರಂತ, ಕಂಪ್ಯೂಟರ್ ಬರಂತ.
ಕಂಪ್ಯೂಟರ್ ಬರ್ಬೇಕಾ?
ಮತ್ತೆ ರೈತ ನಿಂತ್ರ ಬೇಡ.
ಕಂಪ್ಯೂಟರ್ ಬರೋದು ಬರೋಣ.
ಅವರೆಲ್ಲ ರೈತರಲ್ಲ.
ಒಂದು ಕಡೆ ಮೇಲೆ.
ಒಂದು ಫಾರಮ್ ಒಂದು.